ಕೋಟ್ಯಾಳ ರೆಡಿ.
ಹೊರ್ಸರ್ರಿ ಉಮೇಶ್, ಹೊರ್ಸರ್ಸ್ ಎಲ್ಲಾರು. ಕೋಟ್ಯಾಳ vs ಬಾಬಾನಗರ ಕಬಡ್ಡಿ ಪಂದ್ಯಾವಳಿ, ಹೊನಲು ಬೆಳಕಿನ ಪಂದ್ಯಾವಳಿ, ಒಂದು ಅತ್ಯುತ್ತಮವಾದ ಪಂದ್ಯ.
ಸೂಪರ್
ಟ್ಯಾಕಲ್ ಬಾಬಾನಗರ ತಂಡದಿಂದ ಕೋಟ್ಯಾಳ
ತಂಡದಿಂದ.
ಕೋಟ್ಯಾಳಕ್ಕೆ ಒಂದು ಅಂಕ.
ಅವಾಜ್ ಮಾಡಬೇಡ್ರಿ, ಅವಾಜ್ ಮಾಡಬೇಡ್ರಿ. Touch point.
ಕೋಟ್ಯಾಳ ತಂಡಕ್ಕೆ ಮತ್ತೊಂದು ಅಂಕ, 2-1-0.
Super super raid.
ಒಂದು ಅಂಕ
ಬಾಬಾನಗರ, ಒಂದು ಅಂಕ. ಬೋನಸ್ ಕಲಿಯುವ ಯತ್ನ. Super raid.
2 ಅಂಕ ಕೋಟ್ಯಾಳ ತಂಡಕ್ಕೆ. ಕೋಟ್ಯಾಳ ತಂಡದ ಮೇಲೆ ಬಾಬಾನಗರ ಅವರಿಂದ ರೈಡಿಂಗ್.
ಬಾಬಾನಗರ ಗುಳಿಯಿಂದ ರೈಡಿಂಗ್ ಯತ್ನ. ಏ, ಅಂಜ್ಬೇಡ, ಅಂಜ್ಬೇಡ, ಆಡ್ಲಿ. ಹೆಂಗ್ ಹೋಯ್ತಿದ್ದೆ?
ಸುಮ್ಮ
ಎಲ್ಲ ಸೈಲೆಂಟ್.
ಏ, ಶಿವ, ಶಿವ ಯಾರು?
ಜೆರ್ಸಿ ನಂಬರ್ 7 ಉತ್ತಮವಾದ ಆಟ.
ಬಾಬಾನಗರ್ ತಂಡದಿಂದ ಎಷ್ಟು ಅಂಕಗಳು ನೋಡ್ಬೇಕು.
Super raid. Umpire decision, umpire decision, super raid.
3 point.
3 point, super raid.
Babanagar ತಂಡಕ್ಕೆ.
ಸೂಪರ್. 4-4.
4.
4-4.
ಏ ಸುಮ್ಮ.
ಒಂದು.
ಅತ್ಯುತ್ತಮ ರೈಡಿಂಗ್ ಕೋಟ್ಯಾಳ ತಂಡದಿಂದ. ಒಂದು ಅಂಕ ಕೋಟ್ಯಾಳ ತಂಡಕ್ಕೆ. 5-4, ಕೋಟ್ಯಾಳ 5, ಬಾಬಾನಗರ್ 4.
ಏಕಾಂಗಿ ಈಗ ಆಗಮಿಸಿದ್ದಾರೆ.
ಬಾರಾಮತಿ.
ಜಲ್ದಿ ಬರ್ರಿಪ್ಪ.
ಮಹಾರಾಷ್ಟ್ರ ಹಾಗೂ ವರ್ಸಸ್ ಕರ್ನಾಟಕ ಸೆಮಿಫೈನಲ್ ಪಂದ್ಯ ಮರೆಯದಿರಿ.
ವಿಡಿಯೋದಾಗ ನೋಡಿ ಅದ.
ಹಲೋ, ಬಾಬಾನಗರ್ vs ಕೋಟ್ಯಾಳ್. ಬಾಬಾನಗರ್ ಮೊತ್ತ 6, ಕೋಟ್ಯಾಳ್ ಸ್ಕೋರ್ 8. ಬಾಬಾನಗರ್ ತಂಡದಿಂದ ಕೋಟ್ಯಾಳ್ ತಂಡದ ಮೇಲೆ ರೈಡಿಂಗ್. ಎದುರಾಳಿ ತಂಡದ ಮೇಲೆ ರೈಡಿಂಗ್. ಬೋನಸ್ ಕದಿಯಲು ಯತ್ನ ಹಾಗೂ ಟಚ್ ಪಾಯಿಂಟ್ ಮಾಡಲು ಯತ್ನ. ಟಚ್ ಪಾಯಿಂಟ್ ಪಡೆಯಲು ಪ್ರಯತ್ನ. ಒಂದು ಅಂಕ ಬಾಬಾನಗರ್ ತಂಡಕ್ಕೆ. ಹಲೋ, ಬಾಬಾನಗರ್ vs ಕೋಟ್ಯಾಳ್. ಕೋಟ್ಯಾಳ್ ಮೊತ್ತ 8, ಬಾಬಾನಗರ್ ಮೊತ್ತ 7.
ಕೋಟ್ಯಾಳ ತಂಡದ ಮೇಲೆ ಬಾಬಾನಗರ ತಂಡದಿಂದ ರೈಡಿಂಗ್. 7-8. ಯಾವುದೇ ಅಂಕ ಇಲ್ಲ. ಬಾಬಾನಗರ ತಂಡದ ಮೇಲೆ ಕೋಟ್ಯಾಳ ತಂಡದಿಂದ ರೈಡಿಂಗ್. ಟಚ್ ಪಾಯಿಂಟ್ ಪಡೆಯಲು ಪ್ರಯತ್ನ ಹಾಗೂ ಬೋನಸ್ ಕದಿಯಲು ಪ್ರಯತ್ನ. ಅತ್ಯುತ್ತಮ ಟ್ಯಾಕಲ್ ಬಾಬಾನಗರ ತಂಡದಿಂದ, ಒಂದು ಅಂಕ ಬಾಬಾನಗರ ತಂಡಕ್ಕೆ.
ಬಾಬಾನಗರ್ 8, ಕೋಟ್ಯಾಳ 8.
8.
ಸಮವಾದ ಆಟ, ಸಮವಾದ ಆಟ, ಅತ್ಯುತ್ತಮ ಆಟ ಆಡ.
ಈಗ ಕೋಟ್ಯಾಳ ತಂಡದ ಮೇಲೆ ಬಾಬಾನಗರ ತಂಡದಿಂದ ರೈಡಿಂಗ್.
ಏ ನಿನ್ನ ಅವನು ಪೂರ.
ಕೋಟ್ಯಾಳ ತಂಡದಿಂದ ಟ್ಯಾಕಲ್, ಅತ್ಯುತ್ತಮವಾದ ಪಾಯಿಂಟ್. ಕೋಟ್ಯಾಳ ತಂಡಕ್ಕೆ ಒಂದು ಅಂಕ.
ಏ, ಲೈನ್ ಅಂಪೈರ್ ಯಾವ್ದ ನೋಡ್ರಿ ಆ ಕಡೆ ಹಿಂದ.
ಲೈನ್ ಅಂಪೈರ್ ಅಮ್ಮು ಕವಿ. ಕೇವಲ 4 ನಿಮಿಷ, ರಿಮೈನಿಂಗ್ 4 ಮಿನಿಟ್ಸ್.
1 point, 1 point.
1 point. Time ಇರುವುದು ಸೆಮಿಫೈನಲ್ ಪಂದ್ಯ. ಆದಷ್ಟು ಬೇಗನೆ ಈ ಗ್ರೌಂಡ್ ಹತ್ತಿರ ಬರ್ಬೇಕಾಗಿ ಕೇಳ್ಕೊತಾ ಇದ್ದೇವೆ. ಕೇವಲ ಒಂದೇ ನಿಮಿಷ ಟೈಮ್ ಇತ್ತು, ಟೈಮ್ ಅಲ್ಲ, ಅದಕ್ಕ ಒಂದೇ ಒಂದೇ ನಿಮಿಷ ಅವಕಾಶ ಇರೋದ್ರಿಂದ ದಯವಿಟ್ಟು ಇಲ್ಲಿ ಗ್ರೌಂಡ್ ಹತ್ತಿರ ಬರ್ಬೇಕಾಗಿ ಕೇಳ್ಕೊತಾ ಇದ್ದೇವೆ. ಬಾಬಾನಗರ್ vs ಕೋಟ್ಯಾಳ್, ಕೇವಲ 2 ನಿಮಿಷ.
3 ನಿಮಿಷ.
ಸಾರಿ.
3 ನಿಮಿಷ.
ಸ್ಟಾರ್ಟ್.
Super, super, super raid.
ಸುಮಾರ್ರಿ, ಬಾಯ್ ಮಾಡಬೇಡ್ರಿ. 2-0. ನೋಡ್ ನೋಡು. ಬಾಯ್ ಮಾಡಬೇಡ್ರಪ್ಪ, ಚೆನ್ನಾಗಿ ಆಡ್ರಿ. ಬೋನಸ್ ಪಾಯಿಂಟ್, ಅಂಪೈರ್ ಡಿಸಿಷನ್, ಯಾರು ಮಾತಾಡಬೇಡ್ರಿ, ನಾವು ನೋಡಕತ್ತಿದ್ದೇವು. 1-2, ಬಾಬಾನಗರ್ 1, ಕೋಟ್ಯಾಳ 2. ಎರಡನೇ ರೇಡ್ ಕೋಟ್ಯಾಳದಿಂದ, ಎರಡನೇ ರೇಡ್. ಹೋಗಿಲ್ಲ. ಸೂಪರ್. 2-2, ಬಾಬಾನಗರ್ 2, ಕೋಟ್ಯಾಳ 2. ಎರಡೆರಡು ರೇಡ್ ಆಗ್ಯಾವು. ಬಾಬಾನಗರ್ ಎರಡನೇ ರೇಡ್ ಹೊಂಟಿದ್ದಾರೆ. ಈ ಒಂದು ರೇಡ್ ಆಗಿದೆ ಬಾಬಾನಗರ್, ಎರಡನೇ ರೇಡ್ ಸ್ಟಾರ್ಟ್. 2-2, ಅಂಕಗಳು 2, ಬಾಬಾನಗರ್ 2, ಬಾಬಾನಗರ್ 2, ಕೋಟ್ಯಾಳ 2, ಬಾಬಾನಗರ್ 3. ಎರಡು ರೇಡ್, ಎರಡೆರಡು ರೇಡ್, ಇಬ್ರು ಎರಡೆರಡು ರೇಡ್ ಆಗ್ಯಾವಪ್ಪ. ಮೂರನೇ ರೇಡ್ ಕೋಟ್ಯಾಳದವರು ಮಾಡ್ತಿದ್ದಾರೆ. ಒಳ್ಳೆ ಆಟ, ಕಬಡ್ಡಿ ಆಟ, ತಾಕತ್ತಿನ ಆಟ. ಯಾವ ಆಟ ಅಂದ್ರೆ ಕಬಡ್ಡಿ ಆಟ.
ಹೊಡಿ 9, ಹೊಡಿ 10.
ಟಚ್ ಪಾಯಿಂಟ್, ಕೋಟ್ಯಾಳ 3, ಬಾಬಾನಗರ್ 3.
ಹೊಡಿ 9. ಶಬಾಷ್.
4-3, 3-3 ರೇಡ್ ಆಗ್ಯಾವ. ಇಬ್ರು 3-3 ರೇಡ್ ಆಗ್ಯಾವ. ಇಬ್ರು 3-3 ರೇಡ್ ಆಗ್ಯಾವಪ್ಪ. 4 ಕೋಟ್ಯಾಳ. 4-4. ನಾಲ್ಕು ರೇಡ್ ಕೋಟ್ಯಾಳದವ್ರು ಮುಗ್ದೈತಿ, ಮೂರು ರೇಡ್ ಬಾಬಾನಗರದವ್ರು ಮುಗ್ದೈತಿ. ನಾಲ್ಕನೇ ರೇಡ್ ಬಾಬಾನಗರದವ್ರು ಹೊಂಟಿದ್ದಾರೆ. ಹೊರಗಿನವ್ರು ಮಾತಾಡಬೇಡ್ರಿಪ್ಪ, ಸುಮ್ ಕೊಡ್ರಿ. ಅಂಪೈರ್ ನೋಡ್ತಾರ. Hello, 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 hello. ಏ, ಸುಮ್ ಕೊಡ್ರಿಪ್ಪ. Raid out.
ಫೈನಲ್ ರೇಡ್ ಕೋಟ್ಯಾದವರು, ಲಾಸ್ಟ್ ರೇಡ್. ಕೋಟ್ಯಾಳ 5, ಬಾಬಾನಗರ 4. ಲಾಸ್ಟ್ ರೇಡ್ ಕೋಟ್ಯಾಳ.
ತಗ. ಏ, ಹೊಡ್ಯೋ.
ರೇಡ್ ರೈಟ್, ಬಾಯ್ ಮಾಡ್ಬೇಡ್ರಿ, ಯಾರು ಬಾಯ್ ಮಾಡ್ಬೇಡ್ರಿ.
ಅದು, ಅದು.
ಏ ಎಬಸ್ರಿ ಅವನ, ಯಾರು ಬಾಯ್ ಮಾಡ್ಬೇಡ್ರಿ.